ನಮ್ಮನ್ನು ನೋಡ್ರಿ ಬಡವ್ರನ್ನ.
ಕಟ್ಟೆಮನೆ ದೇವಸ್ಥಾನದ್ದು ಒಂದೇ ಸೈಡ್ ಅದು ಇದು ಚಲೋ ಪೂಜಾ ರೂಪ ಮಾಡಿ ಒಬ್ಬನ ಮಾತ್ರ ಬಿಡ್ತಾರೆ ನಮ್ಮ ಜನಾಂಗ.
ಅಲ್ಲಿ ಚಿಕ್ಕಣೆಗೊಂದು ಹಾಕು, ಅಣ್ಣಗೊಂದು ಹಾಕು, ಇವ್ರಿಗೊಂದು ಹಾಕು, ಅವರು
ದೇವಸ್ಥಾನ ಕಾಣು.
ಚಿಕ್ಕಣೆಯಲ್ಲಿ
ಲಿಂಕ್ ಇಲ್ಲಿಗೆ ನೆಂಟ್ರದು. ನಮಸ್ಕಾರ, ಕಲಾವಿದರು ನೀವು.
ಗ್ರಾಮಸ್ಥರು ಸರ್ ನಮಗೆ.
ಸರ್, ಇವರು ದೊಡ್ಡ ಕಲಾವಿದರು ಸರ್. ಹ್ಞೂ ಸರ್, ಅವರೆಲ್ಲ ಅವ್ರಿಗೆ ಇದು ಬಂದಿದೆ ರಾಷ್ಟ್ರೀಯ ಹಬ್ಬ ನಾಡ ಹಬ್ಬಗಳಲ್ಲಿ. ಹ್ಞೂ ಸರ್, ಹೇಗೆ ನಿಜ ಒಳ್ಳೆ ಒಳ್ಳೆ ಕಲಾವಿದರು.
ಸ್ವಲ್ಪ ಹಿಂಗೆ ನಿಲ್ಸು.
ಏ, ಸ್ವಲ್ಪ ಹಿಂದಕ್ಕೆ ಬಾರಪ್ಪ.
ಓಕೆ.
ಆಗ್ಲಾ ನಿಂತ್ಕೊಳ್ರಿ.
ಇವ್ರಿಗೊಂದು ಹಾಕು, ಗೌಡ್ರಿಗೊಂದು ಹಾಕು.
ಏ ನರಸಿಂಹಣ್ಣ, ಏ ಮಮ್ಮ.
ಬಾ ಚಿಕ್ಕಣೆ.
ಈಗ ನೆಕ್ಸ್ಟ್ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಇಲ್ಲಿ ಮಂಡಲದಾಗಿದ್ರು, ಈಗ ಜಿಲ್ಲೆಗೆ ಮಾಡಿದ್ದೀವಿ. ಫಸ್ಟ್ ಇಲ್ಲೇ ಲಕ್ಷ್ಮೀ ದೇವರ ಸನ್ನಿಧಿಯಲ್ಲಿ.
ಹಂಗೆ ಹಂಗೆ ಹಂಗೆ.
ಹಾಸನ ಜಿಲ್ಲಾದ ಮದುವೆ, ಗೃಹ ಪ್ರವೇಶ, ನಾಮಕರಣ ಹಾಗೂ ಪಾರ್ಟಿ ಸೇರಿ ಯಾವುದೇ ಶುಭ ಸಮಾರಂಭಗಳಿಗೆ ಜೀನಿ ಕಂಪನಿ ಉತ್ತಮ ಹಾಗೂ ಪರಿಶುದ್ಧವಾದ ಮಿನರಲ್ ವಾಟರ್ ತಲುಪಿಸಲಿದೆ. Hotel, cafe, bar and restaurant, bakery, provision store, super market, medical, juice centre, catering ಸರ್ವಿಸ್ನವರಿಗೆ ಪರಿಶುದ್ಧ ಜೀನಿ ಮಿನರಲ್ ವಾಟರ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತೆ. ಬೇಕಿದ್ದಲ್ಲಿ ಈ ಕೂಡಲೇ ಸಂಪರ್ಕಿಸಿ 7624931166.